ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕಾಮಧೇನು ಮತ್ತು ಕಲ್ಪವೃಕ್ಷ ಕೇಳಿದ್ದೆಲ್ಲವನ್ನೂ ಕೂಡ ಕೊಡ್ತಾರೆ. ಕಾಮಧೇನು ಕಲ್ಪವೃಕ್ಷ ಕೇಳಿದ್ದೆಲ್ಲವನ್ನೂ ಕೂಡ ಕೊಡ್ತಾರೆ. ಅವರಿಗೆ ಕ್ಷಮತೆ ಶಕ್ತಿ ಎಲ್ಲಿಂದ ಬಂತು? ಅವ್ರು ಹೇಗೆ ಎಲ್ಲವನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ? ಅವರು ಸಮುದ್ರ ಮಂಥನದ ಸಂದರ್ಭದಲ್ಲಿ ಉತ್ಪನ್ನವಾಗಿರ್ತಕ್ಕಂಥವರು, ಅಂದ್ರೆ ಉತ್ಪನ್ನಿ ಉತ್ಪತ್ತಿಯಾಗಿರ್ತಕ್ಕಂಥವ್ರು, ಅಂದ್ರೆ ದೈವರಚಿತ. ದೈವರಚಿತ ಅದು ಸ್ವಯಂ ದಿವ್ಯತೆಯಿಂದ ಕೂಡಿರುತ್ತೆ. ಹಾಗಿದ್ದು ಕೂಡ ಕಾಮಧೇನು ಮತ್ತು ಕಲ್ಪವೃಕ್ಷ ಅವ್ರು ಯಾರು ಋಷಿ ಮುನಿಗಳು ಏನನ್ನು ಬೇಡ್ತಾರೆ, ಆಹಾರ ಕೇಳಿದ್ರು ಆಹಾರ, ಒಡವೆ ಕೇಳಿದ್ರು ಒಡವೆ, ಹಾರ ಕೇಳಿದ್ರು ಹಾರ, ಮನೆ ಕೇಳಿದ್ರು ಮನೆ, ಶಕ್ತಿ ಕೇಳಿದ್ರು ಶಕ್ತಿ, ಖಡ್ಗ ಕೇಳಿದ್ರು ಖಡ್ಗ, ಕುದುರೆ ಕೇಳಿದ್ರು ಕುದುರೆ, ಆನೆ ಕೇಳಿದ್ರು ಆನೆ, ಆ ಇಲ್ಲ ಹೆಣ್ಣು ಗಂಡನ ಕೇಳ್ತಾ ಇದ್ರೆ ಅದನ್ನು ಅದನ್ನು ಕೂಡ ಕೊಡ್ತಿದ್ರೇನು, ಅದನ್ನು ಕೂಡ ಕೊಡ್ತಾರೆ, ಎಲ್ಲವನ್ನು ಕೂಡ ಕೊಡ್ತಾರೆ. ಎಲ್ಲವನ್ನು ಕೊಡ್ತಕ್ಕಂಥ ಕಾಮಧೇನು ಕರುಣಿಸ್ತಕ್ಕಂಥದ್ದು. ಎಷ್ಟು ಸಾವಿರ ಸಾವಿರ ಜನ ಬಂದ್ರು, ಲಕ್ಷ ಲಕ್ಷ ಜನ ಬಂದ್ರು, ಲಕ್ಷ ಲಕ್ಷ ಪಶು ಪಕ್ಷಿ ಜೀವ ಜಂತು ಇದ್ರು ಕೂಡ ಅವರಿಗೆ ಆಹಾರವನ್ನೆಲ್ಲವನ್ನು ಕೂಡ ಕ್ಷಣಾರ್ಧದಲ್ಲಿ ಅಕ್ಷಯ ಪಾತ್ರೆಯಂತೆ ಪ್ರಕಟಗೊಳಿಸುತ್ತಾರೆ. ಇವ್ರಿಗೆ ಎಲ್ಲಿಂದ ಬಂತು ಈ ಶಕ್ತಿ? ಉದಾಹರಣೆಗೆ ನಮ್ಮ ಕೋಟಿ ಕೋಟಿ ಜನಸಂಖ್ಯೆಯನ್ನ ತಗೊಳ್ಳಿ, ಅವ್ರಿಗೆ ಶಕ್ತಿಯಲ್ಲಿ ಬಂತಂತ ಹೇಳ್ತೇನೆ. ನಮ್ಮ ಕೋಟಿ ಕೋಟಿ ಜನಸಂಖ್ಯೆಯನ್ನ ತಗೊಂಡ್ರು ಕೂಡ ವಿಶ್ವಾದ್ಯಂತ ಇರ್ತಕ್ಕಂಥ ಶಕ್ತಿ ಮತ್ತು ಎನರ್ಜಿ ಏನಿದೆ ಅದು ಅದ್ಭುತ ಮತ್ತು ಅಗಣಿತ. ಎನರ್ಜಿ ಏನಿದೆ ಅದ್ಭುತ ಮತ್ತು ಅಗಣಿತ. ಈ ಕೋಟಿ ಕೋಟಿ ಜನ ಇದ್ದಾರಲ್ಲ ಈ ಭೂಮಂಡಲದಲ್ಲಿ, ಅವರನ್ನ ಮೇಲಿನಿಂದ ನೋಡಿದ್ರೆ ಹುಳಗಳಂತೇನು ಕಾಣೋದಿಲ್ಲ. ಅಂದ್ರೆ ವಿಶ್ವ ಎಂಬತಕ್ಕಂಥದ್ದು ಎಷ್ಟು ದೊಡ್ಡ ಪ್ರಮಾಣದಲ್ಲಿದೆ, ವಿಶ್ವ ಎಂಬತಕ್ಕಂಥದ್ದು ಎಷ್ಟು ದೊಡ್ಡ ಪ್ರಮಾಣದಲ್ಲಿ, ಅಲ್ಲಿ ಹುಳಗಳಂತೆಯೂ ಕೂಡ ಮನುಷ್ಯನಿಲ್ಲ. ಆದ್ರೆ ಆ ಮನುಷ್ಯ ಈ ಫೋನ್ ಎಂಬತಕ್ಕಂಥದ್ದೇನಿದೆ, ಬೆಂಕಿ ಪೊಟ್ಟಣ ಅಂತ ಫೋನ್ಗಳೆಲ್ಲವನ್ನು ಕೂಡ ಬಳಸಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಯಾವ ವೈರ್ ಇಲ್ಲ, ತಂತಿ ಇಲ್ಲ, ಸೇತುವೆ ಇಲ್ಲ, ಇಲ್ಲಿಂದ ವಾಯ್ಸನ್ನು ತಗೊಂಡೋಗ್ತಕ್ಕಂತಹ ಯಾವುದೇ ಆ ಪಟ್ಟಣಗಳಿಲ್ಲ, ಬಾಕ್ಸ್ಗಳಿಲ್ಲ, ಭದ್ರಪಡಿಸ್ಕೊಂಡು ಹೋಗಿ ಅಲ್ಲಿಗೆ ತಗೊಂಡೋಗಿ ಕೊಡೋದಕ್ಕೆ. ಹಿಂದೆಲ್ಲ ಗಿಳಿಗಳು ಅಥವಾ ಪಾರಿವಾಳಗಳು, ಹದ್ದುಗಳು ಏನ್ ಮಾಡ್ತಾ ಇದ್ದು, ಸಂದೇಶದ ಕುತ್ತಿಗೆಗೆ ನೇತಾಕಿದ್ರೆ, ಕಾಗ್ದಾನ ದಾರಗಡ್ಡೆ ನೇತಾಕಿದ್ರೆ ಅದು ತಗೊಂಡೋಗಿ ಕೊಟ್ಬಿಡ್ತಿದ್ರು ರಾಜನ್ಗೋ ರಾಣಿಗೋ ಇನ್ಯಾವ ರಾಜನಿಗೋ ಸಂದೇಶವನ್ನು ಕೊಟ್ಬಿಡ್ತಾ ಇದ್ರು ಅಲ್ವಾ. ಅಂದ್ರೆ ಅವರು ಫಿಸಿಕಲಿ ತಗೋಗ್ತಾ ಇದ್ರು, ಭೌತಿಕವಾಗಿ ಕಾಣುವಂತೆ ಆ ಕೊರಳಿ ಕಟ್ಟಿದ್ರೆ ಅದನ್ನ ತಗೊಂಡೋಗ್ ಕೊಡ್ತಾ ಇದ್ರು. ಆದ್ರೆ ಈಗ ಫೋನ್ಗಳು ಏನು ಕಾಣಿಸೋದಿಲ್ಲ. ನಮ್ಮ ಮಾತನ್ನ ಇಲ್ಲಿಂದ ತಗೊಂಡು ಮತ್ತೊಂದು ಕಡೆಗೆ ಕ್ಷಣಾರ್ಧದಲ್ಲಿ ತಲುಪಿಸ್ತವೆ ಬೆಂಕಿಪಟ್ಟಣದ ಮೂಲಕ. ಅಂದ್ರೆ ನಾವು ಕಂಡುಕೊಂಡಿರುವ ಶಕ್ತಿ ಇದು, ಆದ್ರೆ ಅದು ಮೊದಲೇ ಉಪಸ್ಥಿತವಿತ್ತು. ಅಗಾಧ ಪ್ರಮಾಣದಲ್ಲಿ ಇನ್ನೂ ಕೂಡ ಎಂಟು ನೂರು ಐವತ್ತು ಕೋಟಿಗಿಂತ ಮಿಗಿಲಾಗಿ ಸಾವಿರದ ಆರುನೂರು ಕೋಟಿ ಅಥವಾ ಎರಡು ಸಾವಿರ ಕೋಟಿ ಜನಸಂಖ್ಯೆ ಆದ್ರೂ ಕೂಡ ಯಾವುದೇ ಅಡೆತಡೆ ಇಲ್ಲದೆ ಈ ಶಕ್ತಿಯನ್ನ ಬಳಸಬಹುದು. ಅಂದ್ರೆ ಉಪಸ್ಥಿತವಿದೆ. ನೆಟ್ವರ್ಕನ್ನು ಎಷ್ಟು ಕ್ರಿಯೇಟ್ ಮಾಡ್ಕೋತೀವಿ ಅಷ್ಟು ಬಳಸಲಿಕ್ಕೆ ಸಾಧ್ಯ ಇದೆ. ಅಂದ್ರೆ ಶಕ್ತಿಯ ಬಗ್ಗೆ ಗಮನಿಸಿ. ಅಂದ್ರೆ ನಮಗೆ ಗೊತ್ತಿರುವ ಶಕ್ತಿ ಇದು ಮುಂಚೆ ಗೊತ್ತಿರಲಿಲ್ಲ, ಆದ್ರೆ ಉಪಸ್ಥಿತವಿತ್ತು. ಹಾಗೆಯೇ ಈ ಜಗತ್ತಿನಲ್ಲಿ ಆಧ್ಯಾತ್ಮಿಕ ಶಕ್ತಿ ಎಂಬತಕ್ಕಂಥದ್ದು ಅದ್ಭುತವಾಗಿದೆ. ಆಧ್ಯಾತ್ಮಿಕ ಶಕ್ತಿ ಎಂಬತಕ್ಕಂಥದ್ದು ಅದ್ಭುತವಾಗಿದೆ. ಅದು ನಮಗೆ ತಿಳಿದಿಲ್ಲ ಅಂದ್ರೆ ಅದು ಅಸ್ತಿತ್ವದಲ್ಲಿಲ್ಲ ಅಂತ ಅಲ್ಲ. ಹಾಗಿದ್ಮೇಲೆ ಅವ್ರ ಹತ್ರ ಇರ್ತಕ್ಕಂಥದ್ದೇನು ಅದು ನಮಗೆ ತಿಳಿದಿಲ್ಲ. ಅವ್ರ ಹತ್ರ ಇರ್ತಕ್ಕಂಥದ್ದು ಇಚ್ಛಾಶಕ್ತಿ ಸಿದ್ಧಿ. ಅಂದ್ರು ಅವರು ಇಚ್ಛೆಯನ್ನ ಮಾಡಿದ ಮಾತ್ರಕ್ಕೆ ಪ್ರಕಟವಾಗ್ತಾವೆ. ಅವರು ಆ ಒಂದು ಇಚ್ಛೆಗಳ ಮೇಲೆ ಅಧೀನ, ಅಂದ್ರೆ ಅಧಿಕಾರ, ಇಚ್ಛೆಗಳು ಅವರ ಅಧೀನದಲ್ಲಿ ಆಧಿಪತ್ಯವನ್ನ ಹೊಂದಿರ್ತಕ್ಕಂಥದ್ದು ಯಾರು? ಕಾಮಧೇನು ಮತ್ತು ಕಲ್ಪವೃಕ್ಷ. ಇವರು ಅಸ್ತಿತ್ವದ ದೈವಶಕ್ತಿಗಳು. ಹಾಗಾಗಿ ಕಲ್ಪವೃಕ್ಷ ಮತ್ತು ಕಾಮಧೇನು ಇಚ್ಛಿತ ವರವನ್ನ ಕೊಡ್ತಕ್ಕಂಥದ್ದು, ಇಚ್ಛಿತ ಇಚ್ಛೆಯನ್ನ ಪಟ್ಟಂಥದ್ದೆಲ್ಲವನ್ನೂ ಕೊಡ್ತಕ್ಕಂಥದ್ದು. ಅಂದ್ರೆ ಅವರು ಸಮಗ್ರ ಶಕ್ತಿಯನ್ನ ಹೊಂದಿದ್ದಾರೆ. ಯಾವುದು ಉತ್ಪನ್ನವಾಗ್ತಕ್ಕಂಥ ವಸ್ತುಗಳಿದ್ದಾವೆ ಅವು ಅಸ್ತಿತ್ವದಲ್ಲಿದ್ದಾವೆ, ಆದ್ರೆ ನಮಗೆ ಗೊತ್ತಿರೋದಿಲ್ಲ. ಅವರಿಗೆ ಗೊತ್ತು, ಅದನ್ನು ತಗೊಂಡು ಕೊಡ್ತಾರೆ. ಯಾರು ಮೊದಲೇ ಉಪಸ್ಥಿತವಿತ್ತು, ಆದ್ರೆ ನಮಗೆಲ್ಲ ಗೊತ್ತಿರಲಿಲ್ಲ. ನಂತರದಲ್ಲಿ ಫೋನನ್ನ ಕಂಡಿಡಿದ್ರು. ಕಂಡಿಡಿದ ನಂತರ ಕಾಮಧೇನು ಕಲ್ಪವೃಕ್ಷದ ತರ ಕಂಡಿಡಿದ ನಂತರ ಎಲ್ಲರಿಗೂ ಕೊಟ್ರು. ಅಂದ್ರೆ ಇವರಿಗೆ ಗೊತ್ತಿದೆ, ಇವ್ರು ಕಂಡಿಡಿಲಿಕ್ಕೆ ಗೊತ್ತಾಯ್ತು. ಅಂದ್ರೆ ಗೊತ್ತಾಯ್ತು ಅಂದ್ರೆ ಕಾಮಧೇನು ಕಲ್ಪವೃಕ್ಷದಂತೆ ಅವರು ಇಚ್ಛಾಶಕ್ತಿಯನ್ನು ಬಳಸ್ತಕ್ಕಂತಹ ಶಕ್ತಿ ಕೇಂದ್ರವನ್ನು ಹೊಂದಿದ್ದಾರೆ. ಅದರಿಂದಾಗಿ ಅವರಿಗೆ ಗೊತ್ತು ಯಾವ ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದು, ದೈವ ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದನ್ನ ಹೇಗ್ ತಗೋಬೇಕು, ಹೇಗ್ ಕೊಡ್ಬೇಕಂತ. ನಮಗೆ ಗೊತ್ತಿಲ್ದಿದ್ರೂ ಕೂಡ ಅದು ಉಪಸ್ಥಿತವಿದೆ.
ಈ ಒಂದು ವಿಧಾನ ಎಂಬತಕ್ಕಂಥದ್ದೇನಿದೆ ಆಧ್ಯಾತ್ಮಿಕ ವಿಧಾನ, ಇದು ಅಪರಿಮಿತವಾದದ್ದು, ಅಗಣಿತವಾದದ್ದು, ಅದ್ಭುತವಾಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಅಷ್ಟು ಸರಳವಾಗಿ, ಅಷ್ಟು ಸುಲಭವಾಗಿ ನಾವು ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಭಗವಂತನೇ ಹಾಗೆ ಅದ್ಭುತ. ಈ ಪದಗಳೇ ಸ್ವಲ್ಪ ಕಡಿಮೆ, ಇದರಲ್ಲಿ ಏನೂ ಇಲ್ಲ. ಆದ್ರೆ ಭಗವಂತ ಅಗಾಧ, ಯಾವುದ್ರಲ್ಲೂ ಕೂಡ ಕೊರತೆ ಇಲ್ಲ ಸಕಾರಾತ್ಮಕತೆಯಲ್ಲಿ. ನಕಾರಾತ್ಮಕತೆ ಇಲ್ಲಿ ಇಲ್ಲಿ ಅಲ್ಲಿ ನಾವು ಮನುಷ್ಯ ಇದ್ದೀವಲ್ಲ ಅಲ್ಲೇ ಇರೋದು, ಬೇರೆ ಕಡೆ ಎಲ್ಲ ಹಾಗೇನಿಲ್ಲ. ಎಲ್ಲಿದ್ರೂ ಸ್ವಲ್ಪ ಇಟ್ ಉಟ್ಕೊಂಡಿರ್ತಿದ್ದೆ, ಯಾರನ್ನ ಉತ್ಪತ್ತಿ ಮಾಡಿರ್ತಾರೆ ಅವ್ರು ಉಟ್ಕೊಂಡಿರ್ತಾರೆ. ಬೆಂಕಿ ಉತ್ಪತ್ತಿ ಆದ್ರೆ ಹೊಗೆ ಕೂಡ ಉತ್ಪತ್ತಿ ಆಗುತ್ತೆ. ಕಲ್ಪತರು ಮತ್ತು ಕಾಮಧೇನುವಿನಲ್ಲಿ ಇಚ್ಛಾ ಶಕ್ತಿ ಮತ್ತು ಸಿದ್ಧಿ ಎಂಬತಕ್ಕಂಥದ್ದು ಏನಿದೆ ಅದು ವ್ಯಾಪ್ತವಾಗಿದೆ. ಇವರು ಸ್ವಯಂ ದೈವಶಕ್ತಿ. ಹಾಗಾಗಿ ಈ ಬ್ರಹ್ಮಾಂಡದಲ್ಲಿ ಉಪಸ್ಥಿತವಿರ್ತಕ್ಕಂತಹ ಎಷ್ಟೆಷ್ಟು ಎನರ್ಜಿಗಳಿದೆ, ಆ ಯಾವ್ಯಾವ ವಿಧಾನ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ವರುಣದೇವನನ್ನ, ವಾಯುದೇವನನ್ನ, ಅಗ್ನಿದೇವನನ್ನ, ಇಂದ್ರದೇವನನ್ನ, ಯಮದೇವನನ್ನ, ಹಾಗೆ ಕಲ್ಪವೃಕ್ಷ, ಕಾಮಧೇನು, ಬೇರೆ ಬೇರೆ ವಿಧಾನಗಳಲ್ಲೂ ಕೂಡ ದೈವಶಕ್ತಿಯ ರೂಪವನ್ನ, ಸ್ಥಿತಿಯನ್ನ ಕಾಣ್ತೇವೆ. ಆಕಾಶ, ಭೂಮಿ, ಈ ರೀತಿಯಾಗಿ ಹಲವು ವಿಧಾನದಲ್ಲಿ ಗ್ರಹಗಳು, ನಕ್ಷತ್ರಗಳು, ಲೋಕಗಳು, ಇದೆಲ್ಲವನ್ನು ಕೂಡ ನಾವು ನೋಡ್ತೇವೆ. ಭೂಮಂಡಲ, ಆಕಾಶ ಮಂಡಲ, ಪಾತಾಳ ಮಂಡಲ, ಪಾತಾಳ, ಈ ರೀತಿಯಾಗೆಲ್ಲ ಇದೆ. ಅಂದ್ರೆ ಎಲ್ಲರಿಗೂ ಕೂಡ ಒಂದು ಶಕ್ತಿ ಮತ್ತು ಒಂದು ಅಸ್ತಿತ್ವ ಇದೆ. ಈಗ ನಾವು ವಿಷಯವನ್ನು ತಿಳಿಯೋದಾದ್ರೆ ಸತ್ಯ, ಸತ್ಯ ದೈವ, ಸತ್ಯಾತ್ಮ, ಸತ್ಯ ಸಂಕಲ್ಪ ಯಾರು? ಶ್ರೀಮನ್ನಾರಾಯಣ. ಅಂದ್ರೆ ಸತ್ಯದ ಅಸ್ತಿತ್ವ ಯಾರು? ಶ್ರೀಮನ್ನಾರಾಯಣ. ಹಾಗೆ ಸುಳ್ಳಿಗೂ ಒಬ್ರಿದ್ದಾರೆ. ಅಸತ್ಯ, ಅಧರ್ಮ, ಅನೀತಿ, ಕುನೀತಿ, ಮೋಸ, ವಂಚನೆ, ಇವ್ರಿಗೆಲ್ಲ ಅಸ್ತಿತ್ವ ಇದೆ. ಹಾಗೆಯೇ ಎಷ್ಟೆಷ್ಟು ಶಕ್ತಿ ಯಾವ್ಯಾವ ರೀತಿಯಾಗಿದೆ ಅವರೆಲ್ಲರೂ ಒಂದೊಂದು ಅಸ್ತಿತ್ವ ಇದೆ. ಹಾಗೆಯೇ ದೈವಶಕ್ತಿಯ ಸಕಾರಾತ್ಮಕ ಗುಣ ಸೌಂದರ್ಯಗಳಲ್ಲಿ, ಗುಣಲಕ್ಷಣಗಳಲ್ಲಿ ಪೂಜನೀಯವಾಗಿರ್ತಕ್ಕಂಥ ಕಲ್ಪವೃಕ್ಷ ಮತ್ತು ಕಾಮಧೇನು ಕೂಡ ಇದೆ. ಹಾಗಾಗಿ ದೈವ ರಚಿತ ಶಕ್ತಿಯನ್ನು ಇಟ್ಟಿರುವ ಕಾರಣದಿಂದ, ಅವರೇ ಸ್ವಯಂ ಶಕ್ತಿಯಾಗಿರುವ ಕಾರಣದಿಂದ ಆ ಕಾಮಧೇನುವಿನಲ್ಲಿ, ಕಲ್ಪವೃಕ್ಷದಲ್ಲಿ ಕೇಳಿದಂತಹ ಎಲ್ಲವನ್ನು ಕರುಣಿಸಲು, ಸಕಾರಾತ್ಮಕ ಕರುಣಿಸಲು ಶಕ್ತಿ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಸಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ ಮಾಡಿ ಮಾತಾಡಿದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು.
ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಇದನ್ನ ಮನೆಯಲ್ಲಿ ನೀವು ವ್ಯಾಪಾರ ಸ್ಥಳಗಳಲ್ಲೂ ಕೂಡ ಲೀಸು, ರೆಂಟು, ಸ್ವಂತ ಅಂಗಡಿ ಮಳಿಗೆ ಮುಂಗಟ್ಟುಗಳನ್ನ ನೀವು ಮಾಡ್ಕೊಂಡಿದ್ರೆ ಅಲ್ಲಿ ಕೂಡ ನೀವು ಹಾಕೋಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹದಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆ, ರೋಗ ರುಜಿನಗಳನ್ನ ನಿವಾರಣೆ ಮಾಡುತ್ತೆ. ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಪೌಡರ್ನ ಬಳಸಿ ಆತ್ಮ ಸಮಸ್ಯೆಯನ್ನ ನಿವಾರಣೆ ಮಾಡ್ಬೋದು. ರೋಗ ರುಜಿನ ಇದ್ರೂ ಕೂಡ ನಿವಾರಣೆ ಆಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ, ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದು ಹಾಕಿದ್ರೆ ಆ ಮದ್ದಿನ ಸಮಸ್ಯೆಗೆ ನಿವಾರಣೆ ಕೂಡ ಇದೆ, ಔಷಧಿ ಲಭ್ಯ ಇದೆ. ಆಸಕ್ತರು ಕರೆ ಮಾಡಿ ಈ ಒಂದು ಧೂಪದ ಪೌಡರ್, ಆಯಿಲ್ ಇತ್ಯಾದಿಗೆ ಆರ್ಡರ್ ಮಾಡಿ ತರಿಸ್ಕೋಬಹುದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.